ಬಾರಸ್ಕೌಟ್ ಗೇಟ್ ಕರ್ನಾಟಕ ನಡೆಸ್ತಾ ಇರ್ತಕ್ಕಂಥ ಈ ಒಂದು ಪತ್ರಿಕಾಗೋಷ್ಠಿಗೆ ಆಧಾರದ ಆಮಂತ್ರಣವನ್ನು ಕೊಡ್ತೇನೆ ನಾನು ಬೀದಿಯ ಸಂಧ್ಯಾ ರಾಜ್ಯದ ಮುಖ್ಯ ಆಯುಕ್ತ ಭಾರತ್ ಕೌಟ್ ಸಂ ಕರ್ನಾಟಕ ಮತ್ತು ರಾಷ್ಟ್ರೀಯ ಸಮಿತಿಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ ಇವತ್ತು ನನ್ನ ಜೊತೆಯಲ್ಲಿ ನಮ್ಮ ರಾಜ್ಯದ ಅಡಲ್ಟ್ ರಿಸೋರ್ಸ್ ಕಮಿಷನರ್ ಅಂದರೆ ಈ ಶಿಕ್ಷಕರು ಯಾರಿದ್ದಾರೆ ಅವರು ಮೇಲ್ಪಟ್ಟವರು ಯಾರಿದ್ದಾರೆ ಸೇವೆ ಮಾಡ್ತಕ್ಕಂಥ ಸಂಸ್ಥೆಗಳು ಅವರು ಇದ್ದಾರೆ ಅದರ ಜೊತೆಗೆ ನಮ್ಮ ತರಬೇತಿ ಆಯುಕ್ತರಾದ ಇದ್ದಾರೆ ನಮ್ಮ ಸಂಘಟನಾ ಆಯುಕ್ತರಾದ ಪ್ರಭಾಕರ್ ಭಟ್ ಇದ್ದಾರೆ ಮಂಜುಳ ಅವರು ನಮ್ಮ ಸಂಘಟನಾ ಆಯುಕ್ತರು ಹೊನ್ನಮ್ಮನವರು ನಮ್ಮ ಪರೀಕ್ಷಾ ಮಂಡಳಿಯ ಮತ್ತು ನಮ್ಮ ತರಬೇತಿ ಆಯುಕ್ತರು ನಮ್ಮ ನಾಗೇಶ್ ಬೇರ ಮೌಲ್ನೇ ಇದೆ ನಿಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ ವಿಶೇಷವಾಗಿ ಸ್ಕೌಟ್ ಗೈಡ್ಸ್ಗೆ ಇದು ಒಂದು ಅಂತಾರಾಷ್ಟ್ರೀಯ ಚಳವಳಿ ಅನ್ನೋದು ಕಾಣಿಸುತ್ತೇವೆ ಕಳೆದ ವರ್ಷ ಭಾರತದಲ್ಲಿ ನಾವು ಒಂದು ಕೋಟಿಗೂ ಹೆಚ್ಚು ಮಕ್ಕಳು ಇದರ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಶಿಕ್ಷಕರುಗಳು ಇದು ಕೆಲಸ ಮಾಡ್ತಾ ಇದ್ದಾರೆ ವಿವಿಧ ಹಂತಗಳಲ್ಲಿ ಅಂದರೆ ಎಲ್ ಕೆ ಜಿ ಯು ಕೆ ಜಿಯಿಂದ ಹಿಡಿದು ಪೋಸ್ಟ್ ಗ್ರಾಜುಯೇಷನ್ ಸಹಿತ ಶಿಕ್ಷಕರಿದ್ದಾರೆ ಆ ಶಿಕ್ಷಕರಿಗೆ ನಾವು ತರಬೇತಿಯನ್ನು ಕೊಡ್ತಾ ಇದ್ದೇವೆ ನಾನು ಎರಡು ಮೂರು ವಿಷಯಗಳನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಸಂದರ್ಭದಲ್ಲಿ ಹೈಲೈಟ್ ಮಾಡಲಿಕ್ಕೆ ಬಯಸ್ತೇನೆ ಮೊದಲನೇದಾಗಿ ನಮಗೆ ಪ್ರಥಮ ಬಾರಿಗೆ ನಮ್ಮ ಉನ್ನತ ಶಿಕ್ಷಣ ಇಲಾಖೆಯ ನಿರ್ದೇಶಕರು ಸರ್ಕಾರಿ ಅನುದಾನಿತ ಅನುದಾನ ರಹಿತ ಪ್ರಥಮ ದರ್ಜೆ ಎಲ್ಲ ಕಾಲೇಜುಗಳನ್ನು ಕಡ್ಡಾಯವಾಗಿ ರೋವರ್ಸ್ ರೇಂಜಸ್ ಅಂದರೆ ನಮ್ಮ ಸ್ಕೌಟ್ ಗೈಡ್ಸನ್ನು ಕಾಲೇಜಿನ ವಿಭಾಗವನ್ನು ತೆರೆಯಲಿಕ್ಕೆ ಅನುಮತಿಯನ್ನು ಕೊಡೋದ್ರ ಜೊತೆಗೆ ಮಾಡಬೇಕು ಅಂತಕ್ಕಂಥ ಸೂಕ್ತವನ್ನ ಕೊಡಿಸಿದ್ದಾರೆ ಅದು ನಮಗೆ ಕರ್ನಾಟಕದಲ್ಲಿ ಸುಮಾರು ನಲವತ್ತು ಲಕ್ಷಕ್ಕೂ ಹೆಚ್ಚು ಜನ ರೋವರ್ಸ್ ರೇಂಜರ್ಸ್ ಕಾಲೇಜು ವಿದ್ಯಾರ್ಥಿಗಳಿದ್ದಾರೆ ಅವರಲ್ಲಿ ಎನ್ ಎಸ್ ಎಸ್ ಕೆಲಸ ಮಾಡ್ತಿದೆ ಎನ್ ಸಿ ಸಿ ಕೆಲಸ ಮಾಡ್ತಾ ಇದೆ ಸೇವಾದಳ ಕೆಲಸ ಮಾಡ್ತಾ ಇದೆ ಸ್ಕೌಟ್ ಗೈಡ್ಸ್ ಸಹಿತ ಕೆಲಸ ಮಾಡ್ತಾ ಇದೆ ನೆಹರು ಯೋಗ ಕೇಂದ್ರ ಅನ್ನೋದಕ್ಕೆ ಈ ವರ್ಷ ಸುಮಾರು ಮೂರು ಲಕ್ಷ ಕಾಲೇಜಿನ ಮಕ್ಕಳಿಗಂತ ಯೋಸ್ಟೇಂಜಸ್ ವಿಭಾಗಕ್ಕೆ ನಾವು ಸದಸ್ಯರನ್ನ ಮಾಡಿಕೊಂಡು ತರಬೇತಿ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಈಗಾಗಲೇ ಫ್ರೀ ಯೂನಿವರ್ಸಿಟಿನಲ್ಲಿ ಇದನ್ನು ಮಾಡಲಿಕ್ಕೆ ನಮಗೆ ಅನುಮತಿಯನ್ನು ಕೊಟ್ಟು ಕಡ್ಡಾಯ ಮಾಡಿದ್ದಾರೆ ಪ್ರಥಮ ದರ್ಜೆ ಎಲ್ಲ ಕಾಲೇಜುಗಳನ್ನು ಮಾಡಲಿಕ್ಕೆ ಅನುಮತಿ ಕೊಟ್ಟಿರುವುದರಿಂದ ನಾವು ಅದನ್ನು ಮಾಡ್ತಾ ಇದ್ದೇವೆ ಇದಕ್ಕೆ ಪೂರ್ವವಾಗಿ ನಮಗೆ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರದವರು ಈ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಎಲ್ಲಿ ಅನಾಹುತಗಳಾಗ್ತವೆ ಮತ್ತು ಹಾನಿಯಾಗ್ತದೆ ಅಂಥ ಸಂದರ್ಭದಲ್ಲಿ ಸ್ವಯಂ ಸೇವಕರಾಗಿ ಕೆಲಸ ಮಾಡಲಿಕ್ಕೆ ಅಂತೇಳಿ ಈ ಯುವ ಆಪತ್ ಮಿತ್ರ ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾನ್ಯ ಪ್ರಧಾನಮಂತ್ರಿಗಳು ಶ್ರೀಮಾನ್ ನರೇಂದ್ರ ಮೋದಿಯವರು ಆದೇಶವನ್ನು ಮಾಡಿ ರಾಜ್ಯದಲ್ಲಿ ಎಂಟು ಲಕ್ಷ ಎಂಟು ಸಾವಿರ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ಕೊಡಲಿಕ್ಕೆ ಈ ವರ್ಷ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಸ್ಕೌಟ್ ಗೈಡ್ಸ್ ಮಕ್ಕಳಿಗೆ ಗೌರ್ ಏನ್ಜರ್ಸ್ಗಳಿಗೆ ಮೂರು ಸಾವಿರದ ಏಳ್ನೂರು ಮಕ್ಕಳಿಗೆ ತರಬೇತಿ ಕೊಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಈ ತರಬೇತಿಯನ್ನು ನಾವು ಉಡುಪಿ ಮಂಗಳೂರಿನಲ್ಲಿ ಮುಂದಿದ್ದೇವೆ ರಾಯಚೂರು ಕಲಬುರಗಿ ಯಾದಗಿರಿ ಶಿವಮೊಗ್ಗ ಚಿಕ್ಕಮಗಳೂರು ಬೆಂಗಳೂರು ಸುತ್ತಮುತ್ತಲಿನ ಪ್ರದೇಶ ಈ ಹನ್ನೊಂದು ಜಿಲ್ಲೆಗಳನ್ನು ಭಾರತ ಸರ್ಕಾರದವರು ಗುರುತಿಸಿದ್ದಾರೆ ಈ ಹನ್ನೊಂದು ಜಿಲ್ಲೆಗಳಲ್ಲಿರ್ತಕ್ಕಂಥ ಮಕ್ಕಳಿಗೆ ನಾವು ಏಳು ದಿನಗಳ ತರಬೇತಿಯನ್ನು ನಮ್ಮ ಸೆಂಟ್ರಲ್ ಗೌರ್ಮೆಂಟಿನ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ರಿಸೋರ್ಸ್ ಪರ್ಸನ್ಸ್ ಯಾರಿದ್ದಾರೆ ಅವರನ್ನು ಕಳುಹಿಸ್ಕೊಡ್ತಾ ಇದ್ದಾರೆ ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಈ ಒಂದು ತರಬೇತಿಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ ಬೆಂಗಳೂರಿನ ದೊಡ್ಬಳ್ಳಾಪುರದ ತರಬೇತಿ ಕೇಂದ್ರದಲ್ಲಿ ಹೊಂಡಜಿಯಲ್ಲಿರ್ತಕ್ಕಂಥ ದಾವಣಗೆರೆಯ ಹೊಂಡಜಿ ತರಬೇತಿ ಕೇಂದ್ರದಲ್ಲೂ ಸಹಿತ ಈ ಮಕ್ಕಳಿಗೆ ಈ ತರಬೇತಿಯನ್ನು ನಾವು ಕೊಡ್ತಾ ಇದ್ದೇವೆ ಕಾಲೇಜಿನ ವಿದ್ಯಾರ್ಥಿಗಳು ಆಸಕ್ತಿ ಇರ್ತಕ್ಕಂಥವ್ರು ಸ್ಕೋರೇಟ್ಸ್ ಇರ್ತಕ್ಕಂಥವ್ರು ನಮ್ಮ ಸಂಘಟಕರಾದ ಪ್ರಭಾಕರ್ ಭಟ್ ಅಥವಾ ಸಂಪರ್ಕವನ್ನು ಅವರು ಮಾಡ್ಬೋದು ಈ ಕಾರ್ಯಕ್ರಮವನ್ನು ನಾನು ಮಾಡಿರುವ ಭಾರತ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ ಅದಕ್ಕೆ ಪೂರ್ವವಾಗಿ ನಮ್ಮ ರಾಜ್ಯ ಸರ್ಕಾರದ ಕಂದಾಯ ಇಲಾಖೆಯವರು ನಮ್ಮ ರಾಜ್ಯದ ಸಿದ್ದರಾಮಯ್ಯವರು ಈ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕಮಿಟಿ ಮಾಡಿ ಅದಕ್ಕೆ ಹೊನ್ನಾಂಬ ಐ ಎ ಎಸ್ ಅಧಿಕಾರಿ ಅವ್ರನ್ನ ಕೋಆರ್ಡಿನೇಟರ್ ಅಂತ ಮಾಡಿ ಸೆಕೆಟ್ ಮಾಡಿ ಈ ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ತೂರ್ವ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವ್ರಿಗೂ ಸಹಿತ ನಮಗೆ ಹಣ ಬಿಡುಗಡೆ ಮಾಡೋದ್ರ ಜೊತೆಗೆ ಮಕ್ಕಳ ತರಬೇತಿಯನ್ನು ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನಾವು ಇದಕ್ಕೆ ಉನ್ನತ ಶಿಕ್ಷಣ ಇಲಾಖೆ ಮತ್ತು ಕಂದಾಯ ಇಲಾಖೆಗೆ ಈ ತರಬೇತಿ ಶಿಕ್ಷಕರಿಗೆ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಡಿಗ್ರಿ ಕಾಲೇಜಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕ ಶಿಕ್ಷಕಿಯರು ಉಪನ್ಯಾಸಕ ಉಪನ್ಯಾಸಕಿಯರಿಗೆ ಕೂಡ ನಾವು ಈಗ ಒಂದೂವರೆ ಸಾವಿರಕ್ಕೂ ಹೆಚ್ಚು ಮೂಲ ತರಬೇತಿ ಶಿಬಿರವನ್ನ ಹದಿನಾರು ಜಿಲ್ಲೆಗಳಲ್ಲಿ ನಾವು ಕಂಡಕ್ಟ್ ಅನ್ನ ಮಾಡ್ತಾ ಇದ್ದೀವಿ ಇದು ನಿರಂತರವಾಗಿ ಕೂಡ ನಡೀತಾ ಬರ್ತಾ ಇದೆ ಹಾಗೆ ಕಾಲೇಜು ಶಿಕ್ಷಕರಲ್ಲಿ ಆನ್ಲೈನ್ ಆಗಿರ್ಬೋದು ಆಫ್ಲೈನ್ ಅಲ್ಲಿ ಒಂದೂವರೆ ಸಾವಿರ ಉಪನ್ಯಾಸಕರಿಗೂ ಕೂಡ ನಾವೀಗ ಆಲ್ರೆಡಿ ತರಬೇತಿಯನ್ನು ಕೊಡ್ತಾ ಇದ್ದೇವೆ ಹಾಗೆ ನಿರಂತರ ಅನ್ನು ಕೊಡ್ತಾ ಇದ್ದೇವೆ ವೀಕೆಂಡ್ ಅಲ್ಲಿ ಕೊಡ್ತಾ ಇದೀವಿ ಶನಿವಾರ ಭಾನುವಾರ ಸಮಾವೇಶಗಳನ್ನ ಎಲ್ಲ ಇನ್ನೂರ ನಲವತ್ತೈದು ಸ್ಥಳೀಯ ಸಂಸ್ಥೆಗಳಲ್ಲೂ ಕೂಡ ನಿರಂತರವಾಗಿ ನಡೀತಾ ಬರ್ತಾ ಇದೆ ಜಿಲ್ಲಾ ಸಂಸ್ಥೆಗಳಲ್ಲೂ ನಡೀತಾ ಇದೆ ಹಾಗೆ ಈಗ ಆಲ್ರೆಡಿ ಅಹ್ ಮೂರು ತರಬೇತಿಯನ್ನ ಹೊಂದಿರ್ತಕ್ಕಂಥ ಹಿಮಾಲಯ ವುಡ್ ಬ್ಯಾಂಕ್ ಹೋಲ್ಡರ್ಸ್ ಅಂತ ಹೇಳ್ತೀವಿ ಅವ್ರಿಗೆ ನಾವು ಮೂರು ದಿನಗಳ ಸಮಾವೇಶವನ್ನ ಕೂಡ ಚೆನ್ನೈಯಲ್ಲಿ ಮಾಡ್ಬೇಕು ಅಂತ ಆಯೋಜನೆಯನ್ನ ಮಾಡ್ತಾ ಇದ್ದೇವೆ ಹಾಗೆ ಹೆಚ್ಚು ತರಬೇತಿ ಹೊಂದಿದ ಸ್ಕೌಟಿಂಗ್ ರೈಡಿಂಗ್ನಲ್ಲಿ ಲೀಡರ್ ಟ್ರೈನರ್ ಅಸ್ಟೆಂಟ್ ಲೀಡರ್ ಟ್ರೈನರ್ ಆಗಿರ್ತಕ್ಕಂಥವರು ಒಂದು ಮುನ್ನೂರು ಜನ ಶಿಕ್ಷಕ ಶಿಕ್ಷಕಿಯರು ಉಪನ್ಯಾಸಕರು ನಮ್ಮಲ್ಲಿದ್ದಾರೆ ಅವ್ರಿಗೂ ಕೂಡ ಒರಿಸ್ಸಾದಲ್ಲಿ ನಮ್ಮ ಭಾರತ ಸ್ಕೌಟ್ಸ್ ಅಂಡ್ ರಾಜ್ಯ ಸಂಸ್ಥೆ ಒರಿಸ್ಸಾದಲ್ಲಿ ಕೂಡ ಮೂರು ದಿನಗಳ ಕಾಲ ಒಂದು ಸಮಾವೇಶವನ್ನು ಕೂಡ ಡಿಸೆಂಬರ್ ಜನವರಿನಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ ಒಟ್ಟಾರೆ ಹೇಳಬೇಕಂದ್ರೆ ಭಾರತ ಸ್ಕೌಟ್ಸ್ ಅಂಡ್ ಕರ್ನಾಟಕ ರಾಜ್ಯ ಸಂಸ್ಥೆಯಿಂದ ಪ್ರತಿದಿನ ವರ್ಷದ ಮುನ್ನೂರ ಅರವತ್ತೈದು ದಿವಸ ಪ್ರತಿಯೊಂದು ಎಲ್ಲೋ ಒಂದು ಗೈಡಿಂಗ್ ಕಾರ್ಯಕ್ರಮ ಚಟುವಟಿಕೆಗಳು ನಡೀತಾನೆ ಇರುತ್ತೆ ಅಂತ ಇಷ್ಟಪಡ್ತೇನೆ ಕರ್ನಾಟಕದಲ್ಲಿ ಉತ್ತಮ ರಾಜ್ಯವಾಗುವುದಕ್ಕೆ ಕಾರಣಕರ್ತರಾಗಿದ್ದಾರೆ ಅವರು ನಮ್ಮ ಕಾರ್ಯಕ್ರಮಗಳನ್ನು ಆಗ್ರಹಿಸಿದ್ದಾರೆ ಅವರಿಗೂ ಧನ್ಯವಾದಗಳು ನಮ್ಮೊಂದಿಗೆ ರಾಮ್ಲತಾ ಮೇಡಮ್ ಅವರು ರಾಜ್ಯ ಆಯುಕ್ತರು ವೈದ್ಯಕಲ ಅವರು ಅನ್ಯಾಯಿಸಿ ಎಸ್ಟೇಟ್ ಕಮಿಷನ್ ಕೆ ವಿ ಶ್ಯಾಮಲಾ ಮೇಡಮ್ ಅವರಿಗೆ మంజాన్ శ్రీ రామేష్ ప్యారిస్ అయితే అంత ఎలా అధికారు ధన్యవాద